ಅಲ್ಲ, ಅದು ಮರಿ ಮಾತ್ರ ನುಗ್ತೈತಿ, ಬಟ್ ಕಣನೆ ಹಾಕತಿ ಅಂತ ಗ್ಯಾರಂಟಿ ಕೊಡಕ್ಕಾಗಲ್ಲ ಯಾರು. ಎಷ್ಟು ಕಳ್ಸಿದ್ದಣ್ಣ?
ನಿನ್ ಕೈಯಾಗ ಕೊಡ್ತಾನೆ, ಗೀಟ್ರೆ ಕೊಡು, ಇಲ್ಲಿ ಬಿಡು.
ನೀವು ದುಡಿಮೆ ಮಾಡಾರಪ್ಪ, ದಂಡಿದ್ರು ಮಾಡ್ತೀರಿ, ನಮ್ದು ಏನ್ ಕೆಲ್ಸ? ಸಂತಿ ಬಜಾರ್ ನೋಡೋದ ಹೋಗೋದ.
ನಾಲ್ಕಲ್ ಮರಿ ನೋಡ್ರಿ, ಭಾರಿ ಚೆನ್ನಾಗಿ ನೋಡ್ರಿ. ಸಿದ್ದಣ್ಣ ಒಂದು ವ್ಯಾಪಾರ ಮಾಡತ್ತಾರ.
20,000 ಐತಿ ನೋಡಿ.
ವೇಟ್ ಮಿಷಿನ್ ಮರಿ ಚೆನ್ನಾಗಿ ನೋಡ್ರಿ, ಭಾರಿ ಚೆನ್ನಾಗಿ. ನಿಮಿಷ ತಡ್ರಿ. ನಾಲ್ಕಲ್ಲಿ ಭಾರಿ ಸೋಲಡಿತ್ತು ನೋಡ್ರಿ ಮರಿ ಇದು. ಮೌಳಿ 33. ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆಗ್ತದೆ. ಸ್ಟಾರ್ಟಿಂಗ್ ಒಂದು ಮರಿ ವ್ಯಾಪಾರ ಆಯ್ತು ನೋಡ್ರಿ. ಮರಿ ಚೆನ್ನಾಗಿ, ಭಾರಿ ಚೆನ್ನಾಗಿ
ಕಾಣಾಗಿಲ್ಲ ಅಣ್ಣ, ನಾನು ಕಾಣಾಗೈತಿ.
ಹಾಕಿಲ್ಲ ಹೋಗೋದು.
ನೋಡಪ್ಪ, ನಾಲ್ಕಲ್ಲನ
ಯಾಕೆ
ಕೇಳಿದ್ ಒಂದ್ಸತಿ ನೋಡಪ್ಪ ಅಂದೆ.
ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಡ್ರಿ, ಅಲ್ಲಿ ಚೆಕ್ ಮಾಡ್ಕೊಳ್ರಿ ತಡ್ರಿ. ಅಲ್ಲಿ ಚೆಕ್ ಮಾಡ್ಕೊಳತ್ತಾರ ಅವರು. ಎಷ್ಟು ವೀರಣ್ಣ? ನಾಲ್ಕು ಆರಲ್ಲದು ರೇಟ್
6 ಲಕ್ಷ. ರೇಟ್ 52 ಹೇಳು.
52,000 ರೂಪಾಯಿ ಆರಲ್ಲ. ಇದನ್ನು ಎರಡಲ್ಲಿ ದೊಡ್ಡ ಸೈಜ್ ಚೆನ್ನಾಗೈತೆ.
ಆ ಕಡೆ ಈ ಕಡೆ ಕಟ್ಟಿನಪ್ಪ, ಮುಚ್ಕೊಂಡ್ ಮೇಯ್ಬೇಕದು.
ಇಂಥ ಬೆಲೆ ಗಿಡಕ್ಕೆ ಉಳಿದ್ರು ನಾವು ನಾಯಿ ನಿಂದಂಗಿಲ್ಲ. ಏ ಅದು ಏನು ಅಯ್ಯಪ್ಪ ಅಯ್ಯೋ ಅಯ್ಯಪ್ಪ, ಭಾರಿ ಬೆದೆಯಪ್ಪ.
ಬುಡ ಎಷ್ಟ್ರಿ ಅದು?
41 ಹೇಳ್ತೀನಿ.
41,000 ರೂಪಾಯಿ ಬುಡ. ಮಮ್ಮ ಭಾರಿ ಐತಲ್ರಿ ಇದು. ಮಟನ್ ಎಷ್ಟು ಬರ್ಬೋದು ಅಣ್ಣ ಇದು?
50 ಕೆಜಿ ಐತೆ ನೋಡ್ರಿ ಮಟನ್.
50 ಕೆಜಿ. 50 ಕೆಜಿ 41,000. ಓಕೆ. ಇವು ಭಾರಿ ಚೆನ್ನಾಗಿ ನೋಡ್ರಿ, ಭಾರಿ ಫಿಟ್ ಇದಾವೆ. ಎರಡು ಎಳಗ ಮರಿ, ಅದೊಂದು 56,000 ರೂಪಾಯಿ ಜೋಡಿ ಅಂತ ನೋಡ್ರಿ.
ಕೇಳಿದ್ರು ಬರೋ
30 ಒಳಗಲ್ಲ. ಇನ್ನು ಮರಿ ಭಾರಿ ಸಾಲಿಡ್ ಐತಿ, ಕಂಬಲ್ಲ, ಕಂಬೊಳಗೆ ಫೇಲ್ ಆಗೈತಿ ಮರಿ. <clears throat> ಇಡ್ಲಿಂದ ಭಾಳ ಚೆನ್ನಾಗೈತಿ. ಏನಪ್ಪ ಅಂದ್ರೆ ಕೊಂಬೊಳಗೆ ಹೋಯ್ತದ. ಇದನ್ನು ಚೆನ್ನಾಗೈತೆ ನೋಡ್ರಿ. ಅಲ್ಲಿ ಸೈಡಿಗೆ ಮರಿ ತೊಗೊಂಡೋಗಿ ಆಡ್ಸಿ ಚೆಕ್ ಮಾಡೋದತ್ತಲ್ರಿ. ಯಾವ್ದು
ಈಗ ಏನೋ ಅವ್ನು
ಒಂದು ಮರಿ ಆಡ್ಸಿ ಚೆಕ್ ಮಾಡಿ ಇಲ್ಲೇ ವ್ಯಾಪಾರ ಮಾಡತ್ತ ನೋಡ್ರಿ.
ಮ್ಯಾಕ್ ಕೇಳೋಣ ತಗ, ಅವ್ನು ನಿನಗೆ ಗೊತ್ತಿಲ್ಲ. ಊರ್ಲೆಲ್ಲ ಪಂಚಾಯತಿ ಮಾಡಿ ಊರೊಳಗೆ ನೋಡಿ ಹಿಡ್ದಿದ್ದು ಹಿಡ್ಕೊಂತೀನಿ ನಾನು. ಏ ಹಿಡ್ಕೊಳ್ಳಲೇ ಬೀರಾ ಲೇ, ನಡೀತೆ ತಗೊಳ್ಳಲಿ, ಹೆಚ್ಚಿಗಿದ್ರೆ ಕೊಡ್ತಾವೆ. ಅವನ್ದೇನು ನೀನ್ ಯಾಕೆ
ಮಾರ್ಕೆಟ್ ಏನು ಭಾಳ ದೊಡ್ಡದತ್ತಲ್ಲ ನೋಡ್ರಿ, ಸಣ್ಣ ಮಾರ್ಕೆಟ್ ಇದೆ.
ಬೇಕಾದ್ರೆ ಕೊಡಂತ ಬೇಡ, ಹಿಡ್ಕೊಳ್ಳ ತಗೊಳ್ಳಲಿ. ಹೇಗೆ ಮಾಡ್ತಿ? ಇಲ್ಲಿ ತಗ, ಇಲ್ಲಿ ಕೊಡ್ತಾನ ತಗ, ಹೇಳ್ತಾವ ನಾವು. ಅವ್ನ್ ನಡ್ಸೋದಲ್ಲ ನೀ.
ಬರ್ರಿ
ವರ್ಷಕ್ಕೆ 1,000 ಹೆಚ್ಚಿಗೆ ಕೊಡೋದಂತ ಹೇಳ್ತಾನೆ.
ತಡ್ರಿ, ಮರಿ ತೋರಿಸ್ತೀನಿ ನಿಮಗೆ ಯಾವ್ದಂತ.
18, 19, 20, 21, 22, 23, 24.
ಏ ಕೊಡಲೇ ರಜೈ.
ಇನ್ನೊಂದು 1,500 ಕೊಡು.
ಏ ಇಟ್ಕೊಳ್ಳಿ ಬ್ರೈ, ದುಡ್ಡು ಇಟ್ಕೊಳ್ಳಿ, ತಲೆ ಕೆಡವಿ.
ಆಗಲ್ಲ, ಇನ್ನೂ ಚೆನ್ನಾಗಿದೆ ಮರಿ. ಅಣ್ಣ, ಎಷ್ಟಲ್ಲಿದೆ ಮತ್ತೆ?
ಎರಡಲ್ರಿ.
ಎರಡಲ್ಲಿ ರೇಟ್ ರೀ?
ರೇಟ 35 ಹೇಳಕತ್ತ.
35,000 ರೂಪಾಯಿ. ಎರಡಲ್ಲಿ ಭಾಳ ಚೆನ್ನಾಗಿದೆ ನೋಡಿ.
ಮನ್ಯಾಗ ಗಂಗಲ್ ಸಿಕ್ಕದಾಗ ಆಡೈತ್ರಿ 3 ರೌಂಡ್.
ಹಾಂ, ಬಂಗ್ನಡ್ಸಿ ಒಳಗೆ 3 ರೌಂಡ್ ಆಡಿದ್ದೆ.
ಅವಾಗ ನಾವು
ಅಲ್ಲಿ ಮಾಡ್ದಂಗ ಅದ ಅಲ್ಲಿ ಮಾಡ್ದಂಗ ಇದು ಉದ್ದ ಬಿಸೈತಿ.
ಇದು ಹೈಟ್ ಐತಿ, ಇದು ಗಿಡ್ಡ ಐತಿ. ಎಷ್ಟಣ್ಣ ಜೋಡಿ ಇದೆ?
ಜೋಡಿ 45 ಹೇಳ್ತಾನ್ರಿ.
45.
ಬರೀ ಕೊಡ್ತಾನೆ ನಮಗೆ.
White beauty.
ನಮ್ಮ ನಂಬರ್ ಒಂದಿಲ್ಲ ಬಿಡು.
ಅದ ನಾನು ಅದು ಹೇಳಿಲ್ಲ, ಹಾಕೊಂಡು ಹೋಗಪ್ಪ ನೀವೊಂದು ದುಡ್ಕ.
ಯಾಕ ಟೆನ್ಷನ್ ಕೂತ್ಕೊಂಡ್ಬಿಟ್ಟಲ್ಲ? ಮರಿ ಮಾಡ್ತಿಲ್ಲ ಅಂತ ಪಾಪ.
ಹಳೆ ಬಿದ್ದವಲ್ಲ ಹೊಟ್ಟೆದಿಂದ
26ವರೆಗೆ ಹಿಡ್ಕೊಂಡು ಹೋಗೋಣ ಅದಾರ ನೋಡು.
ಏ ಅವ್ರು ಬಿಡಂಗಿಲ್ಲ ಮರಿನಾ. ನೀ ಅವನ್ನೇ ನಿನ್ನ ಮಾರಿ ಬರ್ಬೇಕಿನ ರೊಕ್ಕ ಇಲ್ಲವ ಎಷ್ಟದವ?
ಇವೆಲ್ಲ ಜವಾರಿ ಫೇಮಸ್ ಇದಾವ ನೋಡ್ರಿ ಇಲ್ಲಿ. ಏನ್ ರೇಟ್ ಇದಾವಣ್ಣ ಎಲ್ಲ? ಎಲ್ಲ
9.5, 9,000 ಬಂದು.
9.5, 9, 9, ರೀ.
9,000 9.5 ಮಾಡಿ ಕೊಡೋರು ನಾವು.
9, 9:30 ಬಂದ್ರೆ ಕೊಡೋದು ನೋಡ್ರಿ. ಮರಿ ಮುಗ್ದು ನೋಡ್ರಿ ಇವು. ಹರಿಹರ ಪೊಲೀಸ್ ಮನ್ಸೂರ್ ಅಣ್ಣ ತಂದಾರ ನೋಡ್ರಿ ಪೊಲೀಸರು. ರಶೀದ್ ಅಣ್ಣ ಮುಗ್ಸಾರ ಇದೆ 3 ಮರಿನು. ಜವಾರಿ ಫೇಮಸ್ ಭಾಳ ಹಳೆ ಜನ ಹೇಳ್ತಿರಲ್ಲ, ಐತೆ ನೋಡ್ರಿ. 9, 9:30 ಬಂದ್ರೆ ಬಿಡ್ತಾರ ಅಂತ ನೋಡ್ರಿ. ಇವರೇ ನೋಡ್ರಿ ಮನ್ಸೂರ್ ಅಂತ ಪೊಲೀಸವ್ರು. ಏ ದಲ್ಲೇಂಗ ಚಾಜ ಮನ್ಸೂರಣ್ಣ ಅರೆಸ್ಟ್ ಮಾಡ್ಕೊಂಡ್ರ ನೋಡ್ರಿ, ಇವರು ಕಳ್ತನ ಮಾಡತ್ತಿದ್ರ ಬೋಲ್ಗ ಇಬಿದಾ.
ಅವ್ನ 14 ಅಂದ 200 ಕಮ್ಮಿ ಹಾಕ್ಯಂದ್ ಹೋಗಪ್ಪ, ನಿನ್ಗೇನ್ ಹೇಳಕಪ್ಪ?
ಕಟಕ್ರಿ ಕೇಳತ್ತ ನೋಡ ಮರಿ.
14 ಕೊಡು ಅಂದ. ನಾನು 200 ಕಮ್ಮಿ ಅಂದ, ನೀನೇನ್ ಹೇಳಕ? 600 ಹಂಗಲ್ಲ, ಗಂಟು ಅಲ್ಲ, ಅಲ್ಲ ನಿನಗೆ ಕೊಡ್ತೈತೆ, ನಿನಗೆ ಕೊಡ್ತಾವ.